ಹಾಯ್, ಹಲೋ, ನಮಸ್ಕಾರ. ಮೊದಲಿಗೆ MLP Huduga YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಕ್ಲಾಸ್ನಲ್ಲಿ ನಾವೇನು ನೋಡೋಣ ಅಂದ್ರೆ, ಫಸ್ಟ್ ಒನ್, ರಾಜಾರಾಮ್ ಮೋಹನ್ ರಾಯರವರ ಸುಧಾರಣೆಗಳ ಕುರಿತು ಬರೆಯಿರಿ. 5 ಮಾರ್ಕ್ಸಿಗೆ ಕೇಳ್ಬೋದು ರೀ, 10 ಮಾರ್ಕ್ಸಿಗೆ ಕೇಳ್ಬೋದು, 4 ಮಾರ್ಕ್ಸಿಗೆ ಕೇಳ್ಬೋದು. ಪ್ರಸ್ತಾವನೆ ಹಾಗೂ ಪೀಠಿಕೆ. 19ನೇ ಶತಮಾನದಲ್ಲಿ ಪಾಶ್ಚಾತ್ಯ ವಿಚಾರಧಾರಣೆಯಿಂದ ಪ್ರಭಾವಿತರಾದ ಇಂಗ್ಲಿಷ್ ಶಿಕ್ಷಣದ ಪರವಾದಿಶಿ ಮಾನವತಾವಾದಿಗಳ ರಾಜಾರಾಮ್ ಮೋಹನ್ ರಾಯ್ ಅವರು ಪ್ರಮುಖರು. ಭಾರತೀಯ ಪುನರುಜ್ಜೀವನದ ಪಿತಾಮಹ ಎಂದು ಕರೀತಾರೆ ಇವ್ರನ್ನ, ರಾಜಾರಾಮ್ ಮೋಹನ್ ರಾಯ್ ಅವರು. ಇವರು ವೈಚಾರಿಕತೆಯ ಪಿತೃ ಎಂಬ ಕರೀತಾರೆ. ಮಾನವತಾವಾದಿಯಾದ ರಾಜಾರಾಮ್ ಮೋಹನ್ ರಾಯ್ ಅವರು 19ನೇ ಶತಮಾನದ ಪುನರುಜ್ಜೀವನದ ಚಳುವಳಿಯ ಆದ್ಯ ಪರ್ವತಕರು, ಪತ್ರಕರ್ತರು ಎಂಬುದನ್ನು ಅವರ ಪ್ರಮುಖ ಸುಧಾರಣೆಗಳ ಮುಂದಿನಂತಿವೆ ಎಂಬುದನ್ನು ನಾವು ನೋಡ್ಬೋದು ರೀ. ಇಲ್ಲಿ ರಾಜಾರಾಮ್ ಮೋಹನ್ ರಾಯ್ ಅವರ ಆರಂಭದ ಜೀವನ. ರಾಜಾರಾಮ್ ಮೋಹನ್ ರಾಯ್ ಅವರು ಬಂಗಾಳದ ಬರ್ಮಾ ಜಿಲ್ಲೆಯ ರಾಧಾನಗರದಲ್ಲಿ ಮೇ 22ರಂದು 1974ರಂದು ಜನಿಸಿದರು. ತಂದೆ ರಮಾಕಾಂತರಾವ್, ತಾಯಿ ತಾರಿಣಿ ದೇವಿ. ರಾಯವರ ಚಿಕ್ಕ ವಯಸ್ಸಿನಲ್ಲಿಯೇ ಪಾಟ್ನಾ ಹಾಗೂ ವಾರಣಾಸಿಯಲ್ಲಿ ಅಧ್ಯಯನ ಮಾಡಿ ಬಂಗಾಳಿಯ, ಸಂಸ್ಕೃತ, ಗ್ರೀಕ್ ಮುಂತಾದ 15 ಭಾಷೆಗಳಲ್ಲಿ ಪಾಂಡಿತ್ಯವನ್ನು ಹೊಂದಿದ್ದರು ಎಂಬುದನ್ನು ಹೊಂದಿದ್ದರು. ಕಾಶಿಯಲ್ಲಿ ವೇದಾಂತವನ್ನು ಅಧ್ಯಯನ ಮಾಡಿದರು ಎಂಬುದನ್ನು ನಾವು ರಾಜಾರಾಮ್ ಮೋಹನ್ ರಾಯ್ ಅವರ ತಿಳಿಯಬಹುದು. ರಾಜಾರಾಮ್ ಮೋಹನ್ ರಾಯ್ ಅವರ ಸುಧಾರಣೆಗಳು ಯಾವ್ಯಾವು ಎಂಬುದನ್ನು ನಾವು ನೋಡಬಹುದ್ರಿ. ಫಸ್ಟ್ ಒನ್, ಸಾಮಾಜಿಕ ಸುಧಾರಣೆಗಳು. ತದನಂತರ 2, ಸತಿ ಪದ್ಧತಿಯ ನಿಷೇಧ. 3, ಪತ್ರಿಕಾ ಸಂಸ್ಕೃತ ಹೋರಾಟ, ಹಕ್ಕುಗಳ ಪ್ರತಿಪಾದನೆ. ಫಿಫ್ತ್ ಒನ್, ಮೂಢನಂಬಿಕೆಯ ವಿರೋಧ. ಸಿಕ್ಸ್ ಒನ್, ಆತ್ಮೀಯ ಸಭಾಸ್ಥಾಪನಾ. 7, ನ್ಯಾಯಾಂಗ ಸುಧಾರಣೆಗಳು. 8, ಇಂಗ್ಲಿಷ್ ಶಿಕ್ಷಣ ಪ್ರತಿಪಾದನೆ. 9, ಉತ್ತಮ ವಿದ್ವಾಂಸ. 10, ರಾಷ್ಟ್ರೀಯವಾದಿ. ಪ್ರತಿಯೊಂದು ತತ್ವಗಳು ಹಾಗೂ ಅವರ ರಾಜಾರಾಮ್ ಮೋಹನ್ ರಾಯ್ ಅವರ ಏನೇನು ಹೇಳ್ತಾವೆ ಎಂಬುದನ್ನು ನೋಡಿ ಬರ್ರಿ. ಫಸ್ಟ್ ಒನ್, ಸಾಮಾಜಿಕ ಸುಧಾರಣೆಗಳು. ಆಧುನಿಕ ಭಾರತೀಯ ಇತಿಹಾಸದಲ್ಲಿ ಸಮಾಜ ಸುಧಾರಣೆಯ ಯಾರಿಂದಲೇ ಆರಂಭವಾಯಿತು. ಇಂಗ್ಲಿಷ್ ಶಿಕ್ಷಣ ಪಡೆದವರು ಭಾರತೀಯ ಸಮಾಜವನ್ನು ಹಾಗೂ ಸಮಾಜವನ್ನು ಪಾಶ್ಚಿಮಾತ್ಯ ವಿಚಾರಧಾರಣೆಯ ಆಧಾರದ ಮೇಲೆ ಸುಧಾರಿಸಲು ಬಯಸಿದ್ದರು. ಸತಿ ಪದ್ಧತಿ, ಬಾಲ್ಯ ವಿವಾಹ, ಪರದಾ ಪದ್ಧತಿ, ಶಿಶುಹತ್ಯೆ ಮುಂತಾದವುಗಳನ್ನು ವಿರೋಧಿಸಿ ಅವುಗಳಿಗೆ ಧರ್ಮಶಾಸ್ತ್ರ ಆಧಾರವಿಲ್ಲವೆಂದು ತಿಳಿಸಿದರು. ಅಂತರ್ಜಾತಿ ವಿವಾಹ, ಸ್ತ್ರೀಯರ ಶಿಕ್ಷಣವನ್ನು ಜನಪ್ರಿಯಗೊಳಿಸಿದರು. ಜಾತಿ ಪದ್ಧತಿಯ ನಿರ್ಮೂಲನೆ ಚಳವಳಿಯನ್ನು ಹೂಡಿದರು ಎಂಬುದನ್ನು ನೋಡಬಹುದು. ಸೆಕೆಂಡ್, ಸತಿ ಪದ್ಧತಿಯ ನಿಷೇಧ. ಗಂಡಸರು ಸತ್ತರೆ ಪತಿಯಾದವಳು ಗಂಡನೊಡನೆ ಚಿತೆಯೇರಿ ಹೋಗುವುದೇ ಸತಿ. ಸತಿ ಸಹಗಮನ ಪದ್ಧತಿ. ಇದು ಹಿಂದೂ ಸಂಪ್ರದಾಯದಂತೆ ಗಂಡ ಸತ್ತಲ್ಲಿ ಅವರ ಪತಿ ಬದುಕುವ ಹಕ್ಕನ್ನು ಕಳೆದುಕೊಂಡಿರುತ್ತಳು. ಸತ್ತ ವಿಧವೆಯ ಶ್ರಾದ್ದ ಸಂಸ್ಕಾರಗಳನ್ನು ನೆರವೇರಿಸುವುದು ಮತ್ತು ಪುರೋಹಿತರಿಗೆ ಅವಳ ಒಡವೆಯೇ ಸಿಗುತ್ತಿದ್ದವು. ಈ ರೀತಿಯ ಕೆಟ್ಟ ಪದ್ಧತಿಗಳನ್ನು ಹೋಗಲಾಡಿಸಲು ರಾಯರು ವಿಲಿಯಂ ಬೆಂಟಿಂಕ್ ಸೂಚಿಸಿದ ಡಿಸೆಂಬರ್ 4, 1829ರಂದು ಸತಿ ಸಹಗಮನ ನಿಷೇಧ ಕಾಯಿದೆ ಜಾರಿ ತಂದರು ಎಂಬುದನ್ನು ತಿಳಿಯಬಹುದು. 3, ಪತ್ರಿಕಾ ಸ್ವಾತಂತ್ರ್ಯ ಹೋರಾಟ. ವಿಶ್ವಮಾನವರಾದ ರಾಯರು ಪತ್ರಿಕಾ ಸ್ವಾತಂತ್ರ್ಯದ ಶ್ರೇಷ್ಠ ಹೋರಾಟಗಾರರೆಂದು ನಾವು ತಿಳಿಯಬಹುದು. 1823ರ ಪತ್ರಿಕಾ ಸ್ವಾತಂತ್ರ್ಯ ಹರಣ ಮತ್ತು ಕಾಯಿದೆಯ ವಿರೋಧಿಸಿದರು. ಹೀಗಾಗಿ ಲಾರ್ಡ್ ಹ್ಯಾಸ್ಟಿಂಗ್ ಆಡಮ್ ಮತ್ತು ಮೆಟ್ಕಾಫೆ ಪತ್ರಿಕೆಯ ಮೇಲಿನ ನಿರ್ಬಂಧನೆಗಳನ್ನು ತೆಗೆದುಹಾಕಿದರು. ರಾಜಾರಾಮ್ ಮೋಹನ್ ರಾಯರವರು ಸಂವಾದ ಕೌಮುದಿಯ ಪತ್ರಿಕೆಯನ್ನು ಹೊರಡಿಸಿದರು ಹಾಗೂ ಸಮಾಚಾರ ದರ್ಪಣ ಮತ್ತು ವಿರತ, ಉಲ್ ಅಕ್ಬರ್, ಬ್ರಾಹ್ಮಣಿಕಲ್ ಎಂಬ ಪತ್ರಿಕೆಗಳನ್ನು ಹೊರಡಿಸಿದರು ಎಂಬುದನ್ನು ತಿಳಿಯಬಹುದು. 4, ಸ್ತ್ರೀಯರ ಹಕ್ಕುಗಳ ಪ್ರತಿಪಾದನೆ. ಸ್ತ್ರೀ ಪರದಾ ಪದ್ಧತಿಯನ್ನು ರಾಯರು ಬಹುಪತ್ನಿತ್ವ ಮತ್ತು ಪತಿ ಪದ್ಧತಿಯ ಬಾಲ್ಯ ವಿವಾಹ ವಿರೋಧಗಳನ್ನು ಹೋರಾಡಿದರು. ವಿಧವೆ ವಿವಾದ, ಸ್ತ್ರೀಯರಿಗೆ ಶಿಕ್ಷಣ, ಆಸ್ತಿ ಹಕ್ಕು ಇವುಗಳ ವಿರೋಧಿಸಿದರು ಹಾಗೂ ವಿರೋಧಿಸಿದರು. ಮೂಢನಂಬಿಕೆಗಳ ವಿರೋಧ. ಮೋಹನ್ ರಾಯವರ ಪ್ರಾಣಿ ಬಲಿ, ಮೂರ್ತಿ ಪೂಜೆ, ಮೂಢನಂಬಿಕೆ, ಕಂದಾಚಾರಗಳ ಖಂಡಿಸಿ ಪತ್ರಿಕೆಗಳಿಗೆ ಲೇಖನಗಳನ್ನು ಬರೆದು ವಿಚಾರ ಜಾಗೃತಿ ಮೂಡಿಸಿದರು ಎಂಬುದನ್ನು ತಿಳಿಯಬಹುದು. 6 1, ಆತ್ಮೀಯ ಸಭಾ ಸ್ಥಾಪನೆ. ರಾಜಾರಾಮ್ ಮೋಹನ್ ರಾಯರು ಸಮಾಜದ ಕೆಡಕನ್ನು ನಿವಾರಿಸಿ ಸಮಾಜವನ್ನು ಸುಧಾರಿಸುವುದು 1814ರಲ್ಲಿ ಕಲ್ಕತ್ತಾದಲ್ಲಿ ಆತ್ಮೀಯ ಸಭಾ ಸ್ಥಾಪಿಸಿದರು.
7, ನ್ಯಾಯಾಂಗ ಸುಧಾರಣೆ. ಆಂಗ್ಲ ನ್ಯಾಯಾಧೀಶರಿಗೆ ಹಿಂದೂ ಮುಸ್ಲಿಂ ಕಾನೂನು ಅರಿವು ಇರಲಿಲ್ಲ. ಅದೇ ರೀತಿಯ ಭಾರತೀಯ ನ್ಯಾಯಾಧೀಶರಿಗೆ ಆಂಗ್ಲ ಕಾನೂನುಗಳ ಅರಿವು ಇರಲಿಲ್ಲ. ಇದನ್ನು ನಿವಾರಿಸಲು ರಾಯರು ಅವರಿಬ್ಬರಿಗೂ ಅನುಕೂಲವಾಗುವಂತೆ ಅದನ್ನು ಜಾರಿಗೆ ತರುವಂತೆ ಒತ್ತಾಯಿಸಿದರು. 8, ಇಂಗ್ಲಿಷ್ ಶಿಕ್ಷಣದ ಪ್ರತಿಪಾದನೆ. ರಾಜಾರಾಮ್ ಮೋಹನ್ ರಾಯರು ಭಾರತ ಪ್ರಗತಿಗೆ ಇಂಗ್ಲಿಷ್ ಶಿಕ್ಷಣದ ಅವಶ್ಯಕತೆಗಳನ್ನು ಒತ್ತಿ ಹೇಳಿತು. ಪರ್ಷಿಯನ್ ಬದಲು ಭಾರತದಲ್ಲಿ ಇಂಗ್ಲಿಷ್ ಆಡಳಿತ ಭಾಷೆಯಾಗಿರಬೇಕು ಎಂದು ಬಲವಾಗಿ ವಾದಿಸಿದರು. ಸ್ವಂತ ರಾಜಾರಾಮ್ ಮೋಹನ್ ರಾಯ್ ಅವರು ಕಲ್ಕತ್ತಾದ ಹಿಂದೂ ಕಾಲೇಜು, ಇಂಗ್ಲಿಷ್ ಶಾಲೆ ಹಾಗೂ ಏಕದೇವತಾ ಸಿದ್ಧಾಂತ ಬೋಧಿಸಲು ಸಂಸ್ಕೃತ ವೇದಾಂತ ಕಾಲೇಜನ್ನು ಸ್ಥಾಪಿಸಿದರು. ಇವರು ಏನು ಮಾಡ್ರಿ, ಇಂಗ್ಲಿಷ್ ಶಿಕ್ಷಣ ಪ್ರತಿಪಾದನೆಗಾಗಿ ಇಲ್ಲಿ ಒಂದು ಶಾಲೆ ತಯಾರು ಮಾಡ್ತಾರೆ, ಅಂದ್ರೆ ಪ್ರತಿಪಾದಿಸ್ತಾರೆ ಎಂಬುದನ್ನು ಇಲ್ಲಿ ಇಂಗ್ಲಿಷ್ ಶಿಕ್ಷಣ ಪ್ರತಿಪಾದನೆ ಎಂಬುದನ್ನು ನಾವು ನೋಡ್ಬೋದು ರೀ. 9, ಉತ್ತಮ ವಿದ್ವಾಂಸ. ಇಂಗ್ಲಿಷ್, ಪರ್ಷಿಯನ್, ಗ್ರೀಸ್, ಲ್ಯಾಟಿನ್ ಮುಂತಾದ 15 ಭಾಷೆಗಳಲ್ಲಿ ಪ್ರಾತಿನಿಧ್ಯ ಪಡೆದವರು ಯಾರಂದ್ರೆ ರೀ ರಾಜಾರಾಮ್ ಮೋಹನ್ ರಾಯ್ ಅವರು. ವೇದಗಳು, ಉಪನಿಷತ್ತುಗಳು ಹಾಗೂ ಇಂಗ್ಲಿಷ್ ಹಾಗೂ ಬಂಗಾಳಿಯ ಅನುವಾದಿಸಿದರು. ಇಂಗ್ಲಿಷ್, ಕನ್ನಡ ಹಾಗೂ ಲ್ಯಾಟಿನ, ಪರ್ಷಿಯನ್ ಈ ಭಾಷೆಯಲ್ಲಿ ಇರುವುದನ್ನು ಎದಕ್ಕೆ ಇದು ಮಾಡ್ರಂದ್ರೆ ಇಂಗ್ಲೀಷ್ ಭಾಷೆಗೂ ಬಂಗಾಳಿಯ ಭಾಷೆಗೂ ಅನುವಾದಿಸಿದರು ಎಂಬುದನ್ನು ಪ್ರಮುಖವಾಗಿ ತಿಳಿಬಹುದು. ಯಾವ್ಯಾವ ಕೃತಿ? Remarks, Vedanta Sara, Mundakopanishat, Bengali grammar, a gift of many things. 10, ರಾಷ್ಟ್ರೀಯವಾದಿ. ರಾಯರು ಅಪ್ರತಿಮೆ ದೇಶದ ಭಕ್ತರು. ಪತ್ರಿಕೆಗಳಲ್ಲಿ ಲೇಖನ ಬರೆದು ರಾಷ್ಟ್ರೀಯ ಜಾಗೃತಿಯನ್ನು ಮೂಡಿಸಿದ್ದರು. ಒಂದು ಪೇಪರ್ ಒಳಗೆ ಅವರ ಬರವಣಿಗೆ ಮೂಲಕ ಬರೆದು ಆ ಲೇಖನವನ್ನು ರಾಷ್ಟ್ರೀಯತೆ ಜಾಗೃತಿ ಮೂಡಿಸಿತ್ತು. ಧಾರ್ಮಿಕ ಐಕ್ಯತೆ ಮೂಲಕ ರಾಷ್ಟ್ರೀಯ ಐಕ್ಯತೆಯನ್ನು ಸಾಧಿಸಿದರು. ರಾಷ್ಟ್ರೀಯ ಚಳುವಳಿ, ಸಂವಿಧಾನದ ಬಗ್ಗೆ ಹಾಗೂ ಮಾರ್ಗ ಒದಗಿಸುವ ರಾಯರ ಮತ್ತು ಭಾರತ ರಾಷ್ಟ್ರೀಯತೆಯ ಪಿತಾಮಹ ಎಂದು ಕರೆಯುವರು. ಯಾರಂದ್ರೆ ರಾಜಾರಾಮ್ ಮೋಹನ್ ರಾಯ್ ಅವರ ಭಾರತ ರಾಷ್ಟ್ರೀಯತೆಯ ಪಿತಾಮಹ ಎಂದು ಕರೆಯುವರು.
4, ರಾಯರ ಗಣತಿ. ರಾಜಾರಾಮ್ ಮೋಹನ್ ರಾಯ್ ಅವರ ಪುನರುಜ್ಜೀವನದ ಚಳುವಳಿಯಲ್ಲಿ ಅಕ್ಷರ ತಾರೆಯಾಗಿ ಉಳಿದಿರುತ್ತಾರೆ. ಅವರ ಖ್ಯಾತ ವಿಚಾರವಾದಿ ಭಾರತೀಯರಿಗೆ ವೈಚಾರಿಕತೆಯ ಸುಧೆ ಮತ್ತು ಉಣಿಸಿದರು. ಇಂಗ್ಲಿಷ್ ಶಿಕ್ಷಣ ಪರ ಹೋರಾಡಿ ಮಹಮದು ಪ್ರಕಾರ ಮಾಡಿದರು. ಸಮುದ್ರಯಾನ ಮೂಲಕ ವಿದೇಶಕ್ಕೆ ಹೋದ ಮೊದಲ ಬ್ರಾಹ್ಮಣ. 5, ರಾಯರ ಬಿರುದುಗಳು ಯಾವ್ಯಾವ್ದವ್ರಿ? ರಾಯರ ಬಿರುದುಗಳು, ರಾಜಾರಾಮ್ ಮೋಹನ್ ರಾಯರ ಬಿರುದುಗಳನ್ನು ನೋಡೋಣ ಬರ್ರಿ. ಭಾರತೀಯ ಪುನರುಜ್ಜೀವನ ಚಳುವಳಿಯ ಪಿತಾಮಹ ಎಂದು ರಾಜಾರಾಮ್ ಮೋಹನ್ ರಾಯ್ ಅವರನ್ನು ಕರಿಬಹುದ್ರಿ. ತದನಂತರ ಆಧುನಿಕ ಭಾರತದ ಪಿತಾಮಹ ಎಂದು ಕರೆಯಬಹುದು ರಾಜಾರಾಮ್ ಮೋಹನ್ ರಾಯ್. ಭಾರತ ರಾಷ್ಟ್ರೀಯತೆ ಪಿತಾಮಹ ಎಂದು ರಾಜಾರಾಮ್ ಮೋಹನ್ ರಾಯ್ ಕರಿಬಹುದು ರೀ. ಭಾರತೀಯ ಪತ್ರಿಕೋದ್ಯಮ ಪ್ರವರ್ತಕರು ಎಂಬುದನ್ನು ರಾಜಾರಾಮ್ ಮೋಹನ್ ರವರ ಬಿರುದುಗಳಾಗಿವೆ. ತದನಂತರ ನವಯುಗದ ಪ್ರವರ್ತಕ ಎಂಬುದನ್ನು ರಾಜಾರಾಮ್ ಮೋಹನ್ ರಾಯ್ ಅವರನ್ನ ಕರಿಬಹುದು. ರಾಜಾರಾಮ್ ಮೋಹನ್ ರಾಯ್ ಅವರ ಸಮಾರೋಪ ಹಾಗೂ ಉಪಸಂಹಾರ. ಒಟ್ಟಾರವಾಗಿ ಹೇಳೋದಾದರೆ ರಾಜಾರಾಮ್ ಮೋಹನ್ ರಾಯ್ ಅವರು ಪ್ರಮುಖ ಬಿರುದುಗಳನ್ನು ಬರೆದಿದ್ದಾರೆ, ಪ್ರಮುಖ ಘಟನೆಗಳು ಹಾಗೂ ಇವರಿಗೆ 15 ಭಾಷೆಗಳ ಬರ್ತಿದ್ದವು ಎಂಬುದನ್ನು ನಾವು ನೋಡ್ಬೋದು ರೀ. ಅವರ ಸುಧಾರಣೆಗಳನ್ನು ನೋಡ್ಬೋದು, ಅವರ ಪೀಠಿಕೆಗಳನ್ನು ನೋಡ್ಬೋದು ರೀ. Thank you all. ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿರಿ. Thank you, all the best.